ಹಾಯ್ ಹಲೋ, ನೋಡ್ರಿ ಇವ ಮೋತಿ.
ಹೋಗ್ ದೂರ ಹೋಗ್.
ಹಾಯ್ ನಮಸ್ಕಾರ.
10 ದಿನ ಆಯ್ತು ನಿಮ್ ತಮ್ಗೆ ಹೇಳಗತ್ ಮಾಸ್ತರ್ಗನ.
ಕೇಳ್ತ 100 ಎಕರೆ ಮಾಲಕ್. ಲೈಕ್ ಮಾಡ್ರಿ, ನಾವು ವಿಡಿಯೋ ಮಾಡಿದಕ್ಕ ಸಬ್ಸ್ಕ್ರೈಬ್ ಮಾಡ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತಂದರೆ, ಏನಿರುತ್ತೆ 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 ಏನಿರಲ್ಲ ಅಂತ ನೋಡಬೇಕು. ಇವತ್ತು ನಾವು ನಮ್ಮ ಹೊಲಕ್ಕೆ ರಾಶಿ ಮಾಡಬೇಕು ಅಂತೇಳಿ ಮಷಿನ್ ಹೇಳಿವಿ, ಪಂಜಾಬ್ ಮಷೀನ. ಸೊ ಅದು ಇನ್ನೂ ಎಷ್ಟು ಗಂಟೆ ಬರ್ತದೆ ಅಂದ್ರೆ ಈಗ ಟೈಮ್ 11 ಆಗ್ಯದ. ಇಲ್ಲಿಂದ ವಿಡಿಯೋ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬರ್ಬೋದು ಈ ಸದ ಅನ್ಕೊಡ್ತೀನಿ. ಫೋನ್ ಮಾಡಿದೇವು, ಗಾಡಿ ಇಲ್ಲೇ ಬರ್ತೈತಿ ಅಂತ ಹೇಳ್ಯಾರ. ಇದೇ ನೋಡ್ರಿ ನಮ್ಮ ತೊಗರಿ. ಈಗ ಆಲ್ರೆಡಿ ನಮ್ಮ ಅಪ್ಪ ಅವರೆಲ್ಲ ಹಾಸಿ ಪಾಟ್ ಗೀಟೆಲ್ಲ ಹಾಸಿ ರೆಡಿ ಮಾಡಿಟ್ರೆ. ಸ್ವಲ್ಪ ಅದು ಹುರ್ಲಿ ಇದ, ಸ್ವಲ್ಪ ಅದು ಹುರ್ಲಿ ಸ್ವಲ್ಪ ಬಡಿದಕ್ಕಿಶಂದ್ರೆ ತೂರ್ಬೇಕು ನಮ್ಮ ಮಮ್ಮಿ ಹೇಳ. ಇವತ್ತು ಪಂಜಾಬ್ ಮಷಿನ್ ಬರ್ತದ, ರಾಶಿ ಹೆಂಗೆ ಮಾಡ್ತಾರ ಹೆಂಗಿಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಪಂಜಾಬ್ ಮಷಿನ್ ಹೆಂಗೆ ಹಚ್ತಾರ ಏನಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ನನ್ನ ವಿಡಿಯೋದಾಗ ಕಂಪ್ಲೀಟ್ ಆಗಿರ್ತದೆ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡೋತ್ರಿ, ಯಾರೆಲ್ಲ ಈ ವಿಡಿಯೋ ನೋಡುತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗ್ತದೆ. ನೀವು ನಿಮ್ಮ ಪ್ರೀತಿ ನನಗೆ ಬೆಂಬಲ ಮತ್ತು ಎಲ್ಲ ಸಿಕ್ಕಂಗೆ ಆಗ್ತದೆ. ಸೊ ಎಲ್ಲರೂ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ ಇಷ್ಟ ಆದ್ರೆ. ಮತ್ತೇನಾರು ಹೇಳೋದೈತಂದ್ರೆ ಕಾಮೆಂಟ್ ಮಾಡಿರಿ. ಸೊ ಈಗ ನೋಡ್ರಿ, ನಾವು ಇದು ಏನದಲ್ಲ, ಇದು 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 ಇದೇನದ, ಇದರಿಂದ ಸ್ವಲ್ಪ ಬಡಿದು ಗಾಳಿಗೆ ಆರಕ್ಕೆ ತೂರಾಕಿ ಕಡಕ್ ಮಾಡ್ಬೇಕು. ಇಲ್ಲಿಂದ ಸ್ವಲ್ಪ ಇದೆಲ್ಲ ಬಡದ ಕಿಶಂದ್ರ ಗಾಡಿ ಬರೋದ್ರ ಇದು ಬಡಿದು ತೂರ್ದೇವು ಅಂದ್ರೆ ಕಡಕ್ ಆಗ್ತದೆ ನಮ್ಮ ಕೆಲಸ. ಗಾಡಿ ಬರ್ತಂದ್ರೆ ಇದೆಲ್ಲ ಕಟಿಂಗ್ ಮಾಡಿಸಿ ರಾಶಿ ಮಾಡಿ ಸೀದಾ ತಂದು ಇದ್ರ ನಡುವೆ ಹಾಕಿಬಿಡ್ತೇವೆ. ಇಲ್ಲಿ ಇದ್ರ ನಡುವೆ ಹಾಕಿಸಂದ್ರೆ ಒಂದು 2 ದಿನ 3 ದಿನ ಬಿಸಿಲು ತಿನ್ಸಿ ಅಂದ್ರೆ ಆರಾಕ್ತೇವೆ ಗಾಳಿಗೆ. ಅಲ್ಲಿಂದ ತೊಗರಿ ತುಂಬ್ಕೊಂಡು ಹೋಗಿ ಕಿಶಂದ್ರೆ ಮರಕ್ಕೆ ಹಾಕ್ತೇವೆ. ಸೊ ಬರ್ರಿ, ಅದು ಪಾಟ್ ಹಾಕಿ ಕಿಶಂದ್ರೆ ಈಗ ಬಡಿತೇವೆ. ಕಂಪ್ಲೀಟಾಗಿ ಇದೆಲ್ಲ ಬಡದಾದ್ಮೇಲೆ ಗಾಳಿಗೆ ತೂರ್ಬೇಕು. ಗಾಳಿನೂ ಬೇರೆ ತಣ್ಣಗೆ ಬಿಸಿಗುತ್ತದ. ಜಲ್ದಿ ಜಲ್ದಿ ಬಡದ ಕಿಶನ್ ಜಲ್ದಿ ಜಲ್ದಿ ತೂರ್ದೇವು ಅಂದ್ರೆ ಕೆಲಸ ಕಂಪ್ಲೀಟ್ ಆಗ್ತದೆ. ಮತ್ತು ಆಮೇಲೆ ಮಷಿನ್ ಬಂದ್ಮೇಲೆ ಮಷಿನ್ದು ಕೆಲಸ ಸ್ಟಾರ್ಟ್ ಆಗ್ತದೆ. ಮಷಿನ್ ಓಡಾಡ್ಬೇಕಾಗ್ತದೆ. ಮಷಿನ್ದು ಸ್ವಲ್ಪ ಎಲ್ಲ ಕ್ಲಿಯರ್ ಆಗ್ತದೆ ಇಲ್ಲ ಅಂತೇಳಿ ಎಲ್ಲ ಕಡೆ ಅಲ್ಲಿ ಇಲ್ಲಿ ದಂಡು ಬಿದ್ದಿರ್ತಾವೆ, ಅದೆಲ್ಲ ಆಯ್ಬೇಕಾಗ್ತದೆ. ಅಲ್ಲಿ ನಮ್ಮಪ್ಪ ಪೂಜೆ ಮಾಡತ್ತಾನ. ಮೊದಲೆಲ್ಲ ಪೂಜಾ ಪುನಸ್ಕಾರ ಭಾಳ ಇದ್ದವು. ಅವಾಗೆಲ್ಲ ಕೊಯ್ದ್ಬಿಟ್ಟು ತೊಗರಿ ಈ ಥರ ಬಡಿತಿದ್ದೇವು ನಾವು. ಈಗ ಲೇಬರ್ ಪ್ರಾಬ್ಲಮ್ ಇದ್ದ ಸಲಿಂದ ಈ ಥರ ಮಷಿನ್ ಮೇಲೆಲ್ಲ ಡಿಪೆಂಡ್ ಆಗಿಬಿಟ್ಟಿವಿ. ಮೊದಲೆಲ್ಲ ನಾವು ತೊಗರಿ ಇದೆಲ್ಲ ಅದು ಕಾಣಿಸ್ತಲ್ಲ ಹಿಂದಿಂದೆಲ್ಲ ಕೊಯ್ದು ಒಂದು 4-5 ದಿನ ಬಿಸಿಲಿಗೆ ಒಣಗಾಕಿ ಆಮೇಲೆ ಅದಕ್ಕೆ ತಂದು ಕಿಶಂದ್ರೆ ಇದು ಹೆಂಗೆ ಬಡ್ಲಿತ್ತಿದೇವಲ್ಲ, ಹಾಂ ಇದೇ ಥರ ತಂದು ಕಿಶಂದ್ರೆ ಬಡಿತಿದ್ದೆವು. ಆದ್ರೆ ಈಗ ಲೇಬರ್ ಪ್ರಾಬ್ಲಮ್ ಆಗಿ ಸಲಂದು ಅದೆಲ್ಲ ಕೆಲಸಗಳು ಎಲ್ಲ ಅಲ್ಲಿಗೆ ನಿಂತಾವ, ಎಲ್ಲ ಮಷಿನ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೇವೆ ಈಗ.
ಏನು ಮಾಡಕ್ಕೆ ಬರಲ್ಲ, ಹಿಂಗೆ ಹಿಂಗೆ ಮಷಿನ್ಗಳು ಬರ್ತಾವ, ಹಂಗೆ ಹಿಂಗೆಲ್ಲ ಮನುಷ್ಯ ಮುಗ್ಲು ಹಾಕೋತ ಹೋಗ್ತದ. ಮಾಡಕ್ಕೇನು ಬರಲ್ಲ, ಹಿಂಗೆ ಮಾಡ್ಬೇಕಾಗ್ತದ. ಬಾಡಿ ಅದೆಲ್ಲ ಆಯಿತು, ಮಷಿನ್ ನೋಡ್ಕೊಂಬರ್ಬೇಕು. ಮಷಿನ್ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಸೊ ಮಷಿನ್ ನೋಡ್ಕೊಂಬರೋಣ ಬನ್ನಿ, ಎಲ್ಲಾದರೂ ಇದೆ ಅಂತ ನೋಡ್ಕೊಂಬರ್ತೀನಿ ನಾನು.
A few moments later.
ನೋಡ್ರಿ, ನಾ ಮಷಿನ್ ಹುಡ್ಕೊಂಡು ಬಂದೀನಿ. ಮಷಿನ್ ಆಲ್ರೆಡಿ ಅಲ್ಲೊಂದು ಹೊಲ ನಡ್ದ. ಅದು ಆಗನ ಏನಿದ್ರೆ ನೆಕ್ಸ್ಟ್ ನಮ್ಮ ಹೊಲದ ಕಡೆ ತೊಗೊಂಡು ಹೋಗ್ಬೇಕು. ಇನ್ನೊಂದು ಪಟ್ಟಿ ಅದಂತ, ಅದೊಂದು ಪಟ್ಟಿ ಆಗನ ನಾವು ತೊಗೊಂಡು ಹೋಗ್ತೇವೆ.
One eternity later.
Guys, time 2 ಗಂಟೆ ಆಗ್ತಾ ಬಂತು, ಇನ್ನೂ ಮಷಿನ್ ಹೊಲಕ್ಕೆ ಬಂದೇ ಇಲ್ಲ. ಇನ್ನೂ ನೋಡಿ ನಡೀತಾನೇ ಇದೆ, ಇನ್ನೂ ಮುಗ್ದೇ ಇಲ್ಲ. ಅದಿಷ್ಟು ಕಂಪ್ಲೀಟ್ ಆದಮೇಲೆ ನಮ್ಮ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ.
有人。
ಅಲ್ಲಿ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇದು ಗಾಡಿ ಹೊಂಟ್ ನಮ್ಮ ಹೊಲಕ್ಕ. ಈ ವೈದ್ಯ ನಮ್ಮ ಹೊಲ್ದಾಗ ಹಚ್ಬೇಕು ನೋಡು. ಯಾತನ ಊಟ ಇಲ್ಲ, ನೀರಿಲ್ಲ, ಅವ್ನ ಹೆಣ ಹೆಣ ಕಾಯ್ದಂಗೆ ಐತೆ ಗಾಡಿ ಚಲೋ ನೋಡ್ರಿ, ಹೊಂಟದ ನೋಡ್ರಿ ಅಲ್ಲಿಂದ.
10 ದಿನ ಆಯ್ತು ನಿಮ್ ತಮ್ಮಗ ಹೇಳಗತ್ ಮಾಸ್ತರ್ಗನ.
ಅದು ಹೇಳ್ಬೇಡ್ರಿ, ಇಲ್ಲಿ ಇನ್ನೊಂದು ಅನ್ನ ಆಗ್ಬಿಡ್ತಿತ್ತು.
ಅಮ್ಮ ಅದಕ್ಕ ಮುಂದೆ ಹೇಳಿದವ್ ನೀ ಮಾಸ್ತರ್ಗ, ನಿಮ್ಮ ಅಪ್ಪನ ಹಿಡ್ಕೊಂಡ ಮಾತ್.
ಈ ಕಡೆ ಕೇಳ್ರಿ, ಅವ್ರದೊಂದ್ 5 ಎಕರ, ಅವ್ರದೊಂದ್ 3 2 ಹತ್ತಿರ ಬರೋದು.
ನಾನು ಬರೋದಾಗಲ್ಲ ಬೇಡ ಅಂದ್ರೆ ನಾ ಸುಮ್ ಗಪ್ಪ ಪಾಟ್ ತಗೊಂಡ ಹಾದಿನ ಹಿಡಿಬೇಕಂದಿ. ನಾನು ಹೊಸ ಬಾಳಾಗಿತ್ತು. ರೊಟ್ಟಿ ತಂದಿ ಅಂದ್ರೆ ರೊಟ್ಟಿ ಉಣ್ಕೊಂಡಿರ್ತಿದ್ದೆ ನಾ. ರೊಟ್ಟಿನೂ ಬಂದಿಲ್ಲ ನನಗೆ, ಭಾಳ ತಾಪ ಆಗ್ಲತ್ತ ನನಗೆ. ಮುಂಜಾನೆ ನಾಷ್ಟ ಮಾಡಿ ಬಂದೀನಿ.
ಸಾಕ್ ಸಾಕ್, ನೀ BP rice ಮಾಡ್ಕೋ, ಊಟ ಗೀಟ ಮಾಡವು. ಓ ಚಾಲು ಕರೋ ಜಿ.
GPS ಮಾಡ್ತಿ, ಇದು GPS ಮಾಡ್ತಿಲ್ಲ,
ಹಾ
ರೌಂಡ್ ಹೊಡೆದ ಬಳಕೆ ಮಾಡ್ತಾನ. ಇದು ಹತ್ತಿ ಅದ ನೋಡು, ಒಂದ್ ನಮ್ದು ಒಂದ್ 3 ಎಕರ್ ಕಿಲ್ಲ ಬರ್ಕ.
ಗಾಡಿ ನೋಡ್ರಿ, ನಮ್ಮ ಅಣ್ಣ ಗಾಡಿ ನಡೆಸ್ತಾನೆ ಅಂತೇಳಿ ಮುಂದೆ ಹೋಗುತ್ತಾನಲ್ಲ ಈಗ. ಹುಷಾರ್ಲೆ ಕುಂದ್ರು, ಮೊದ್ಲೇ ದೊಡ್ಡ ಗಾಡಿ. ಬೈ ಗಾಡಿ ಸ್ಟಾರ್ಟ್ ಆಗ್ಯದ ನಡಿ ಜರ. ರಾಶಿ ಗೀಸಿ ಮೂಸಿ ಗೀಸಿ ನಮ್ಮ ಚನ್ಮಲ್ ನೋಡ ಹಂಗೆ ಕೂತಾನ ಇಲ್ಲಿ. ಸಾಕೇ ಮಧ್ಯಾಹ್ನ ಊಟ ಗಿಟ್ಬಿಟ್ಟು ಮೀಸಿ ತಿರ್ಕೋತ.
ಹೋಗಿಲ್ಲ ಏನ್ ಬೆಳೆನೂ ಇಲ್ಲ ಇಲ್ಲಿ, ಸುಮ್ಮ ಒಂದೊಂದ್ ಎರಡೆರಡು ಕಾಯವ.
ಬೈ ಇವಾಗ ಹಾಕಿದೆವು, ಈಗ ನಡ್ದ ಅರ್ಧಕ್ಕರ್ಧ ಕೆಳಗೆ ಬಿದ್ದು ಹಾಳಾಗ್ತದ. ಏನ್ ಮಾಡೋದು, ಲೇಬರ್ ಸಿಗಲ್ಲ, ಹಿಂಗಾಗಿ ಮಾಡ್ಬೇಕಾಗ್ತದ. ನೋಡ್ರಿ ಇವಾಗ ಜಸ್ಟ್ ಇದೆಲ್ಲ ಕಟ್ ಮಾಡ್ಕೋತ ಹೋಗ್ಬಿಟ್ಟದ.
ನೋಡ್ರಿ ಈ ಮಷೀನ್ ಒಳ್ಳೆ ದೆವ್ವ ದೆವ್ವ ಇದ್ದಂಗ ನೋಡ್ರಿ ಇದು. ಗಳಿಗ್ಯಾಗ ನೋಡ್ತೀನಿ ಅನ್ನೋದ್ರದಾಗ ಹೊಲ ಅರ್ಧಕ್ಕರ್ಧ ಚಾಟ್ ಮಾಡ್ಬಿಡ್ತದ. ಹಿಂಗ ನೋಡೋದ್ರದಾಗ ಹಿಂಗ್ ಹೋಯ್ತಂದ್ರ 8 ಸಲ, ಹಿಂಗ್ ಬತ್ತಂದ್ರ 8 ಸಲ, ಅಲ್ಲಿಗೆ ಒಂದ್ ಎಕರೆ ಗುಳುಮ್ ಬಂದ್ಬಿಡ್ತದ ರೀ. ಎಂತ ದೊಡ್ಡ ಮಷೀನ್ ಇವೆಲ್ಲ ನೋಡ್ರಿ. ನಮ್ಮ ಹೊಲ್ದಾಗ ರಾಶಿ ನಡ್ದ. ಇಲ್ಲಿ ನಮ್ಮ ಹೊಲ್ದಾಗ ಎರಡು ಗೋಡೆಗಳವ. ಗೋಡೆಗಳು ಹೆಂಗ ಯಾರಂದ್ರ ಹೆಂಗ್ ಬಂದ್ರ ನೋಡ್ರಿ ಅಗ್ದಿ. ಎರಡು ಹುಲಿ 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 ಎರಡು ಹುಲಿ ಹೋಯ್ಕ್ ನೋಡ್ರಿ. ಇವನ್ ಸಂಗಟ ಅವನು ಬಂದನ, ನಮ್ಮ ಅಬಣ್ಣು ಬಂದ ನೋಡ ಅಬಣ್ಣ. ಇವ್ರು ನೋಡ್ರಿ ಇಬ್ರು ಮಂದಿ ಇಲ್ಲೇ ಹೊಲ್ದಾಗ ಇರ್ತಾರ. ಇಬ್ರು ಮಂದಿ ತೋಟಗಳವ. ಹೆಂಗ್ ದೋಸ್ತಿ ಇದೆ ಅಂದ್ರ ಇವ್ರ ತೋಟ್ಲಿಂದ ಇವ್ರ ತೋಟಕ್ಕ ಮಿನಿಮಮ್ ಇಲ್ಲ 1.5-2 ಕಿಲೋಮೀಟರ್ ದೂರ ಆತದ. ಇವ ಇವ್ನಿಗೆ ಫೋನ್ ಹಚ್ಚಲ್ಲ, ಇವ ಇವ್ನಿಗೆ ಬಾ ಬಿಡು ಏನು ಹೇಳಲ್ಲ. ನಡ್ಕೋತ ಹೋಗ್ಯಾವ ಎಲ್ಲನತ್ತೆ ಹುಡುಕಿ ಹುಡುಕ್ಯಾಡ್ಕೊಂಡ್ ಇಲ್ಲಿ ಹೊಲಕ್ಕೆ ಬಂದ್ ಕಿಸಿ ಇಬ್ರು ಮಂದಿ ಜೋಡಾಗಿ ನನ್ನ ಬಲ್ಲಿ ಬಂದ್ರ. ಹೆಂಗಾರ ಇಬ್ರು ಮಂದಿ? ಇಬ್ರು ಮಂದಿ ಹೆಂಗ್ ಕಲ್ತಾರ ನೋಡ್ರಿ, ಹೆಂಗ ಇವ ಹೆಂಗ್ ಕಲ್ತಾರ ನೋಡ್ರಿ, ಇವ ನೋಡ್ರಿ ಇವ ನೋಡ್ರಿ ಕಲ್ತಾರ ಹೆಂಗ್ ಜೋಡ್ ನೋಡ್ರಿ. ಇಬ್ರು ಮಂದಿ ಸೇರಿ ಇಲ್ರ ನಮ್ಮಲ್ಲಿ ಮಷಿನ್ ನಡ್ದ, ಮಷಿನ್ ನೋಡ್ಕೋತ ಬಂದಾರ. ದೊಡ್ಡ ಡಾನ್ಗಳಾಗ್ಬಿಟ್ರ ಅವ್ರಿ ಸದ ಹೊಲ್ಗೊಳದಂದು ನೋಡ್ರಿ. ಯಾರು ಇವ ರೇ, ಇವ ದೊಡ್ಡ ಡಾನ್ ಆಗ್ಯಾವ.
ಹಾಯ್ ತೊಗರಿ ಏನ್ ನಡದ್ರಿ ನೋಡ್ರಿ.
ನಾವ್ ಇವತ್ ಬಂದೀವ್ರಿ, ನಾವು ಬಂದೀವ್ರಿ ಇವತ್ತ ನಮ್ಮ ಮಾಮನ ಹೊಲಕ್ಕ.
ತೊಗರಿ
ರಾಶಿ ನಡ್ದರಿ ಪಂಜಾಬಿ. ಅದಕ್ಕ ನಾವು ನಮ್ಮ ಮಾಮನ ಬಳಿ ಬಂದೀವ್ರಿ ವಿಡಿಯೋ ಮಾಡಕ.
ಇವ ಇದು ಚಾಂಪಿಯನ್ ಚಾಟಿ ಹಚ್ತಾನ್ರಿ
ಆಯ್ ಎಲ್ಲರಿಗೂ ಶುಭ ಮಧ್ಯಾಹ್ನ. ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನೋಡ್ರಿ. ವಿಚಾರ ಹಾಡ ಹಚ್ಚಿದೆ.
ಇವತ್ತೇನು ದನ ಕರ ಇದ್ದು ಅಂತಂದ್ರ ನೀವು ಆಲ್ಮೋಸ್ಟ್ ಆಲ್ ಕೊಯ್ದು ಬಡಿಸಿ ಮಾಡಿದ್ರೆ ಚಲೋ. ಯಾಕಂದ್ರ ದನಗಳಿಗೆ ಮೆಮೊರಿ ಆಗ್ತದ. ಇದು ಹಿಂಗ ಪಂಜಾಬ್ ಮಷಿನ್ ಹಚ್ಚಿ ಏನಾಗ್ತದ ಎಲ್ಲ ಭಾಳ ಹಾಳಾಗ್ತದ. ಇಲ್ಲ ಅಬ್ಯಾ ಹಾಳಾಗ್ತದ ಇಲ್ಲ?
ಹ್ಞೂ ರೀ, ಇಲ್ಲಿ ನೋಡ್ರಿ ನೋಡ್ರಿ ಈಗ ಹೆಂಗ್ರಿ
ತೋರ್ಸವ್ರಿಗೆಲ್ಲ. ಹಾ ತೋರ್ಸ,
ನಮ್ಮ ಮಾಮ ಹೇಳಿದ್ ಬಿ ಕರೆಕ್ಟ್ ಅದ ರೀ. ನೀವು ಬಿ ಪಂಜಾಬ್ ಹಚ್ಚಕ್ ಹೋಗ್ಬೇಡ್ರಿ, ಬಡಿದ್ ರಾಶಿ ಮಾಡ್ರಿ.
ಕಟ್ಗಿನೂ ಆತವ್ರಿ, ಮೇವ್ನು ಆತದ್ರಿ.
ಹಿಂಗ್ ಹಿಡಿಬೇಕಿಲ್ಲ.
ಓ ಸರ್ದಾರ್ಜಿ
ಓಯ್ ಬಲ್ಲೆ ಬಲ್ಲೆ ಬಲ್ಲೆ
ಓ ಸದಾಶಿವ ಹೊಂಟಾರ್ರಿ. ಹಾಯ್
ನಮಸ್ಕಾರ ನಮಸ್ಕಾರ. ಮೇರಾ ಘರ್ ಕಿಧರ್ ಹೈ? ಪಂಜಾಬ್
Punjab Firozpur district,
district.
Firozpur.
ಮಕ್ಳು ಇಬ್ರು ಮಂದಿ ಕಲ್ತಾರ ಹಂಗ ಎಲ್ಲ ಕೇಳಿರ್ತಾರ.
ಕೇರಳ ಬಿಡ್ಬೇಕದು.
<laughs>
बस।
हाँ
आदमी आया था और वो गया वो फिर से, और ये हमारा होने के
अच्छा।
ಇವ ನೋಡ್ರಿ,
बाद ये भी काटना है बोल रहे हैं।
ಇವ ನೋಡ್ರಿ ಗಜ್ಮ ಮುತ್ಯಾರಿ.
वो बात की है कि नहीं आपके साथ?
वो भी
हाँ,
कितना एकड़, कितना एकड़
वो जीपीएस करेंगे ना,
कर
जब कटेगा जब करेंगे ना, पहले थोड़ी कर देंगे अगले।
ಏ ಹಿಂದಿ ಹಿಂದಿ ಹ್ಯಾಂಗ್ ತಿಳಿತು ನಿನಗೆ?
नहीं ए ಹಿಂದಿ ಬರ್ತಾ ಇಲ್ಲ ನಿಂಗೆ?
ಬರ್ಲ.
ಬರ್ತಾವ ತೋಡ್ ತೋಡೆ.
ಥೋಡೆ ಥೋಡೆ ಮಾತಾಡ ಮತ್ತೆ.
ಖಾನಾ ಖಾತಾ ಹೂಂ, ಸೋನೆ ಸಾತಾ ಹೂಂ.
बस लैंग्वेज प्रॉब्लम होती है ना।
हाँ, वही प्रॉब्लम होती है।
ಗಜ್ಮಾ ಮುತ್ಯಾರಿ. ಏ ಗಜ್ಮಾ ಮುತ್ಯ.
ನನ್ನ ಹೆಸರು ಏನೇ ರೀ? ಗಜಮ ಮುತ್ಯ. ನಮ್ ಕೆಲಸ ಮಾಡೋದ ಗಜಮ.
ಹಾಯ್ ಹಲೋ, ನೋಡ್ರಿ ಇವ ಮೋತಿ ನೋಡ್ರಿ, ತೊಗರಿ ಮಿಷಾನ್ರಿ. ನೋಡ್ರಿ ಇಲ್ಲಿ ಮುತ್ಯ ಹೊಂಟಾನ್ರಿ. ಈಗ ಇಲ್ಲಿ ನೋಡ್ರಿ ಊಟ ಮಾಡುತ್ತಾರಿ. ಇಲ್ಲಿ ನೋಡ್ರಿ ಪರುಪ್ಖಾನ ರೀ.
ಗಜಮ ಗಜಮ
ಇವ ನೋಡ್ರಿ ಗಜಮಾಲಕ್ ಹೊಂಟೇನ್ರಿ.
ಅಡ್ಡಡಿ ಅಡ್ಡಡಿ ಅಡ್ಡಡಿ
ಹಾಡಾಡ್ತಂತ ನೋಡ್ರಿ, ಹಾಡಾಡು, ಹಾಡ ಹಾಡ ಹಾಡು.
ಇಲ್ಲಕ ತಂದಿನಿ ಯಾಪಲ ಬರ್ತೀನಿ ಅಂದಳ ಗಜಮಾಕ.
ನೋಡ್ರಿ ಹೆಂಗ ಹಾಡ್ತಾನ. ಬಾ.
ಹೇಳತ್ತೀನಿ ಕೇಳತ್ತಿನ
ನೋಡ್ರಿ ಹಾಡ ಹೆಂಗ ಅಲ್ಲತ್ತಾನ.
ತಡಿ ಇನ್ನ ಸ್ವಲ್ಪ ದಿನ.
ಹಾ.
ಹೇಳತ್ತೀನಿ ಕೇಳತ್ತಿನ ತಡಿ ಇನ್ನ ಸ್ವಲ್ಪ, ನಿನ್ನ ಮುಂದಾಗಿ ಬಂದಿ ಹೇಳ್ತೀನಿ ಹದ್ರ ಆತನ ಹದ್ರ ಅತ್ತನ ಅತ್ತನ.
ಬೀಳಿ. ಹಾ ಬೀಳಿ ಬೀಳಿ. ಹಾ ಬೀಳಿ ಆಟ.
ನಾನ್ ಯಾವ ತಿನ್ನ ಅಲ್ಲಿ ಬೇಲ್ ಮ್ಯಾಗ ಹೊರಗ್ ಬರ್ತಾನ, ನನ್ನ ಪಿಸ್ತು ಕಿಮ್ಮತ್ತಿನ ನನ್ನ ತರ್ತನ.
ನೋಡ್ರಿ ನಾ ಯಾವ್ದಿ ನನ್ನ ಯಾವ್ದ ಲಕ್ಕಿ ಮತ್ತಿನ ಆರಿ ತರ್ತನ.
ನನ್ನ ಕೈಯಾಗ ಏಕ್ ಮಾಡ್ದೋ ತುಕಡ ನನ್ನ ಪಿಸ್ತು
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ಕುಮಾರದೋ ತುಕಡ ನನ್ನ ಇಲ್ಲ ನನಗೆ ಕಡ. ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಬೀಳಿ. ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ. ಹಾಯ್ ಹಲೋ, ಲೈಕ್ ಮಾಡ್ರಿ ನಾವು ವಿಡಿಯೋ ಮಾಡಿದಕ್ಕ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಭಯ ನಮಸ್ತೆ ನಮಸ್ತೆ. हाँ नाम क्या है?
तुम्हारा नाम क्या है?
तुम्हारा नाम क्या है?
मेरी वीडियो बना रहे हैं।
हाँ हाँ वीडियो।
हाँ वीडियो।
दीप।
हाँ
दीप।
दीप दीप।
दीप।
तुम्हारा ऊर क्या है?
ಊರು ಊರ
ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಅಮ್ಮ
ಗಾಂವ್ ಗಾಂವ್ ಗಾಂವ್.
पंजाब पंजाब।
ಗಾಂವ್ ಪಂಜಾಬ್.
हाँ।
तुम्हारा गाड़ी है?
हाँ,
ಓ ತುಮಾರ ಗಾಡಿ ಮಾಲಕ್ ಮಾಲಕ್.
तो हमारी
हम है ना, हमारी है।
ತಿಳಿತ ಅವ್ರೇನ್ ಹೇಳೋರು?
ಹ್ಮ್
ಏನು ಏನ್ ಹೇಳೋರು?
भैया भैया मेरे बड़े बड़े भैया है, बड़े भैया हो।
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
बड़े
ಬಡ ಭಯ್ಯ ಅಣ್ಣ.
हाँ, अन्ना।
ಹಾ, ಅಣ್ಣ ಬೋಲ್ತೆ ಅಮ್ಮಿದರ್.
ताऊ का लड़का है,
ಹಾ
ताऊ जी का लड़का।
ಹಾ, ಏ ಇದು ಮತ್ತೇನ್ ಕೇಳೋದ?
ಮತ್ತೇನು ಕೇಳೋದಿಲ್ಲ, ಮುಗೀತು.
तो क्या क्या खाना का
खाना क्या, खाना जो खाना खाते हैं, खा रहे हैं।
ಅವ್ರ ಏನ್ ಈಗ ಏನ್ ಊಟ ಮಾಡತ್ತಾರಲ್ಲ ಅದೇ ಊಟ ಮಾಡ್ತಾರಂತ ಅಲ್ಲಿ. ಮತ್ತೇನ್ ಕೇಳತ್ತೆ ಕೇಳು. ನೀ ಕೇಳ ವಿನಯ್, ಅವನೇ ಹೇಳ್ತಾನ, ನೀ ಕೇಳು.
ನಮ್ಗೆ ಹಿಂದಿ ಪಕ್ಕನೇ ಬರಲ್ಲ, ಸುಮ್ಮ ಕುಯ್ ಕುಯ್ ಕೈ.
ಎಟ್ ಕನ್ನಡದಾಗ ಕೇಳು, ಅಲ್ಲೇ ನಾ ಹೇಳ್ತೆ ಹಿಂದಿದಾಗ.
ಹಾ
ಏಯ್, ನೀ ಕನ್ನಡದಾಗ ಕೇಳು, ನಾ ಹಿಂದಿದಾಗ ಹೇಳ್ತಾ.
ಹಾ ಆಯ್ತು.
ಕೇಳು. ಹ್ಞೂ ಕೇಳು, ಕನ್ನಡದಾಗ ಕೇಳು. ಹ್ಞೂ ಕೇಳು, ನಾ ಹೇಳ್ತಾ ಅವ್ರಿಗೆ ಕೇಳು.
ಪಕ್ಕ ಹಿಂದಿನೇ ಬರಲ್ಲ,
ಬರೇ
ಹಿಂದಿ ಬರಲ್ಲ ಅಮ್ಮ, ಹಿಂದಿ ಬರಲ್ಲ ನಂಗ. ಮೇರಾ ಮೇರಾ ವಿನೋದ್.
विनोद किसका क्या
ಹಾ ಪಾಟೀಲ ಮೇರಾ ಮೇರಾ ಕೇತ 100 ಎಕರೆ ಮಾಲಕ್.
अब
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ನಮಸ್ಕಾರ.
ಮೇರಾ 100 ಎಕರೆ ಮೇರಾ ಕೇತ.
ಏ ಕ್ಯಾಕರ್
संबर का मतलब कितना?
ಹಾ
हिंदी में बोलना, संबर का मतलब 5 1।
100 ಎಕರೆ ಹಿಂದಿ 100 ಏನಲ್ಲ ಪರಮ.
जैसे इनके पास 9 एकड़ है, तुम्हारा कितना?
ತುಮಾರ 100 ಎಕರೆ.
ऐसे बोलना जैसे हम बोल रहे हैं 9 एकड़ बोल रहे हैं, 8 एकड़ बोल रहे हैं, ऐसे बोल।
ನಮ್ಮ ಮರಾಠಿದಾಗ ಬರಲ್ಲ.
ಏ ಹಿಂದಿದಾಗೆ ನಿಂದ ಏಸ್ ಎಕರದ?
ನಮ್ದು
ಹಾ
52
50.
नहीं है,
50 50.
समझ नहीं आ रहा।
ನಮ್ಮದು ಒಟ್ಟ ಅಂದ್ರ ಫ್ಯಾಮ್ಲಿದಾಗ ನಮ್ಮ.
ಹಾ ಹಾ ಫ್ಯಾಮಿಲಿ ಹೇಳು.
ಹಾ ಹಾ 25 ಎಕರೆ 25.
ಹ್ಞೂ ಎಲ್ಲಾನು ಹೇಳು. ಮಗ 100 ಏನ, ಆಮೇಲೆ 50ಕ್ಕೆ ಬಂದನ, 25ಕ್ಕೆ ಬಂದನ.
ಏ ಪರಮ ನಮ್ಮ ಮುತ್ಯವ ಎಲ್ಲ ಕೂಡಿ, ನಮ್ಮ ಮುತ್ಯವ ಎಲ್ಲ ಕೂಡಿ.
ಎಲ್ಲ ಕುಡಿತಾನ.
ಊಟ ಆಯ್ತು ಖಾನ.
ಮತ್ಲಬ್ ಖಾನಾ ಖಾಯಾ?
ಏ ಪಾನಿ ಪಿಯೇ,
खाना खाया।
ಪಾನಿ ಕಾ ಮತ್ಲಬ್ ನೀರು.
ಪಾನಿ ಪಿಯೇ ಭಯ್ಯ.
नीर नीर।
ದಾರು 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 ದಾರು.
ನೀರಾ, ರೈಟ್. <laughs>
नहीं, लेके आ जा, लेके आ, तू लेके आना फिर कहीं से।
ಗಾಂಜಾ ಗಾಂಜಾ. ಏ ಏ
इधर है या।
<laughs> ಯಾಕ ಮಾಡ್ದ?
ಹೋಗ್ ದೂರ ಹೋಗ್, ದೂರ ಹೋಗಿ
ನೋಡ್ರಿ
ಹಾ, ಮುಚ್ಚಿಡ್ತಾವ.
ಪೂರಾ ಒಂದ್ ಬಾಕ್ಸ್ ತುಂಬ್ಯದ.
ಇನ್ನ ಒಂದ್ ಜರ ಆರಾಕ್ಬೇಕು.
ಅದು ಒಂದೆರಡು ದಿನ ಆರಾಕ್ಬೇಕು ಅದಕ್ಕೆ. ಬಿಸಿಲು ಗಿಸಿಲು ತಿನ್ಸಿ ಆಮೇಲೆ ಮತ್ತೆ ತೂರ್ಬೇಕು, ಮತ್ತೊಂದು ಮತ್ತೊಂದು ಮಷಿನ್ಗೆ ಹಾಕ್ಬೇಕು.
5.5 ಹೌದಲ್ಲ? ಅಡಿಚಿ ಕಟ ಅಜ ಅಡಿಚಿ ಕಟ ಫೋಟಿ ಶೇಂಗಾ 5.5 ಬರೋಬರಿ. कल को सुबह 12 एकड़ आदमी प्रभु के आने का मंगल मंगल. हाँ, बड़ूರಿಗೆ हाँ मलकन देವ್ರು. हाँ, अभी भैया मन कಡೆ ಹೋದಮ್ಮ अभी अभी. हाँ हाँ, अभी गरीब पाप.
ನಮ್ಮ ಅಪ್ಪನ ಹಿಂದಿ ಪೂರ ಕತ್ಲಾಗ್ಯದ. ಇದೆಲ್ಲ ತೆಳ್ಳಗೆ ಹೆಂಗೆ ಹಾಕಿದೆ. ಇದು ಸ್ವಲ್ಪ ಮತ್ತೆ ಗೊಳ್ಳೆ ಮಾಡಿ, ಗೊಳ್ಳೆ ಮಾಡ್ಕಿಶೆ ಮತ್ತೆ ಗೋಲ್ ಮಾಡ್ಕಿಶೆ ಮ್ಯಾಲೆ ಮುಚ್ಚಬೇಕು. ಯಾಕಂದ್ರೆ ತಣ್ಣಗದಲ್ಲ ವಾತಾವರಣ. ಸೊ ಹಿಂಗಾಗಿ ಥಂಡಿಲಿಂದ ಮತ್ತೆ ನಂಬಾತವ, ಮೆತ್ತಗದಂಗೆ ಆತವ. ಸೊ ಅದ್ರ ಸಂಬಂಧ ನಾವು ಮಾಡ್ತೀವಿ ಇದಕ್ಕೆ ಮತ್ತೆ ಎಲ್ಲ ಗೋಲ್ ಮಾಡ್ಕಿಶೆ ಮ್ಯಾಲೆ ಪ್ಲಾಸ್ಟಿಕ್ ಮುಚ್ಚಬೇಕು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತದ. ಸೊ ಎಲ್ರಿಗೂ take care, bye bye, love you. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಿಂಗೆ ನಿಮ್ಮ ಪ್ರೀತಿ ಸಪೋರ್ಟ್ ಅವನು ನನ್ನ ಮೇಲೆ ಇರಲಿ.